ಇನ್ನು ಬಿಜೆಪಿ MLC ಎನ್ ರವಿಕುಮಾರ್ ಅವರ ಅಸಂಸದೀಯ ಪದ ಬಳಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ರವಿಕುಮಾರ್ ವಿರುದ್ಧ ಸಚಿವ H.K. Patil ಕಿಡಿಕಾರಿದ್ದಾರೆ. ಅಧಿಕಾರದ ಮೇಲೆ ಲಘುವಾಗಿ ಮಾತಾಡಿರೋದು ನೀಚ ಕೆಲಸ, ಮಹಿಳೆಯರಿಗೆ ಸಣ್ಣ ಅಗೌರವವನ್ನ ಸಹಿಸದಂತಹ ಸಮಾಜ ನಮ್ಮದು, ಅವರ ಮಾತನ್ನ ನಾವು ತೀವ್ರವಾಗಿ ಖಂಡನೆ ಮಾಡಲೇಬೇಕು ಅಂತ ರವಿಕುಮಾರ್ ವಿರುದ್ಧ ಇದೀಗ ಮಾತನಾಡಿರುವಂತದ್ದು H.K. Patil. ರವಿಕುಮಾರ್ ಅವರಿಗೆ ಆತ್ಮಸಾಕ್ಷಿ ಇದ್ರೆ ಕ್ಷಮೆ ಕೇಳಲಿ ಅಂತ ಇನ್ನು ರವಿಕುಮಾರ್ ವಿರುದ್ಧ ಸಚಿವ H.K. Patil ಕಿಡಿಕಾರಿದ್ದಾರೆ.
ಅತ್ಯಂತ ದುರ್ದೈವ ಅಂದರೆ ಶಾಸನಸಭೆಯ ಸದಸ್ಯರೊಬ್ಬರು, ಬಿ ಜೆ ಪಿಯ ನಾಯಕರೊಬ್ಬರು ನಮ್ಮ ಮಹಿಳಾ ಅತ್ಯಂತ ಹಿರಿಯ ಅಧಿಕಾರಿ ಮೇಲೆ ಈ ರೀತಿ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಅತ್ಯಂತ ನೀಚ ಕೆಲಸ ಅದು. ಇವತ್ತು ಮಹಿಳೆಯರಿಗೆ ಸಣ್ಣ ಅಗೌರವ ಆದರೂ ಸಹಿತ ಸಹಿಸದೇ ಇರತಕ್ಕಂಥ ಸಮಾಜ ನಮ್ಮದು. ಆ ರೀತಿ ಕಾನೂನುಗಳಿವೆ. ಅಂಥದ್ರೊಳಗೆ ಈ ರೀತಿ ಲಘುವಾದ ಅವಮಾನ ಮಾಡ್ತಕ್ಕಂಥ ಏನು ಮಾತಿದೆ, ಶಬ್ದಗಳಿವೆ, ಇದು ತೀವ್ರವಾಗಿ ಖಂಡನೆ ಮಾಡಲೇಬೇಕು. ಸಮಾಜ ಖಂಡನೆ ಮಾಡ್ತೀವಿ. ಏನಾದರೂ ರವಿಕುಮಾರ್ ಅವ್ರಿಗೆ ಅವ್ರಿಗೆ ಆ ಕಾನ್ಸೆನ್ಸ್ ಅಂತ ಏನಂತೀವಲ್ಲ ನಾವು, ಆತ್ಮಸಾಕ್ಷಿ, ಆ ಆತ್ಮಪ್ರಜ್ಞೆ ಇದ್ದರೆ ಅವರು ಏನಾದರೂ ಈ ರೀತಿ ಮಾತಾಡಿದ್ದಕ್ಕೆ ನೋವಾಗಿದ್ದರೆ ಸ್ವತಃ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಮುಖ್ಯ ಕಾರ್ಯದರ್ಶಿಯವರಿಗೆ ಹೋಗಿ ಅವರು ಕ್ಷಮೆ ಕೇಳಬೇಕು ಅಂಥೇಳಿ ನಾನು ಈ ಸಂದರ್ಭದೊಳಗೆ ನಿರೀಕ್ಷೆ ಮಾಡ್ತೀನಿ, ಅಪೇಕ್ಷೆ ಮಾಡ್ತೀನಿ. ಇಲ್ಲದೇ ಇದ್ದರೆ.